ಏನ್ ಮಾಡಾಕತ್ತೀರಿ ಲಲಿತಕ್ಕರ?
ಯಾರ್ರಿ ನೀವು? ಲಲಿತಕ್ಕ ಬಿಸಿ ಅದಾಳ ಇವತ್ತು, ನಿಮ್ಮ ಜೊತೆಗೆಲ್ಲ ಮಾತಾಡೋಕ್ಕಾಗಂಗಿಲ್ಲ. ನಾಳೆ ಬರ್ರಿ ನೀವು ಆರಾಮ್ಸೆ.
ಅಯ್ಯ, ನೀನೇನೋ ಮರಯ್ಯ, ಮನೆ ಓನರ್ ಮಾಡ್ದಂಗೆ ಮಾಡ್ತೀಯಲ್ಲ. ನೀ ಏನ ಈ ಊರವಲ್ಲ, ಈ ಮನೆಯವಲ್ಲ, ನಾನಂತೂ ಯಾವಾಗ ನೋಡಿಲ್ಲ ನಿನ್ನ. ಪಾಪ ಈ ಮನೆ ಹೆಣ್ಮಗಳು ಲಲಿತಕ್ಕ ಭಾಳ ಒಳ್ಳೆ ಹೆಣ್ಮಗಳು, ಅದಕ್ಕೆ ಮಾತಾಡ್ಸಿದ್ರಾತಂತ ಬಂದೆ ನಾನು.
ಆ ಅಂದ್ರ ಏನು, ಒಳ್ಳೆ ಹೆಣ್ಮಕ್ಳು ಅಂದ್ರೆ ಅವ್ರ ಮನೆಗೆ ಹೋಗಿ ಹೋಗಿ ಮಾತಾಡ್ಸಿ ಬರ್ತೀನಿ ನೀನು? ಇದ ಏನು ನೀನು ಮಾಡೋದು?
ಅಯ್ಯೋ, ಏನು ನೀನು ಹೆಂಗ್ ಮಾತಾಡ್ತೀಯಲ್ಲ, ಹಂಗೆಲ್ಲರ ಮನೆ ಮನೆಗೆ ಹೋಗಿ ಮಾತಾಡ್ಸಕ್ಕಾಕತ್ತೇನ? ಹಂಗಲ್ಲ ಏನಿಲ್ಲಪ್ಪ, ಅದು ನಾಗಪ್ಪನ್ ಕುಡಿದ್ನ ಈಗ ಹಿಂಗ ಬಟ್ಟಿ ತರಕ ದಾವಣಗೆರೆಗೆ ಹೊಂಟಾರ ಅಂತಂದ ಅಂದ. ನಮ್ಮ ಅಂಗಡಿ ಇಟ್ಕೊಂಡ್ ಮತ್ತೆ ಯಾಕೆ ದಾವಣಗೆರೆಗೆ ಹೊಂಟ್ರಲ್ಲ ಲಲಿತಕ್ಕರು? ಹೋಗಿ ಮಾತಾಡ್ಸಣ. ಕಡೆಗೆ ಅವ್ರಿಗೆ ಅಂಗಡಿ ಬರಕ್ ನಮ್ಮ ಅಂಗಡಿ ಬರಕ್ ಮನಸ್ಸಿಲ್ಲ ಅಂದ್ರ ಸೀರೆ ಇಲ್ಲೇ ತಂದು ತೋರ್ಸಿದ್ರಾತ ಅಂತೇಳಿ ಕೇಳಿದ್ರಾತಂತ ಬಂದೆಪ್ಪ. ನೀ ಮಾತಾಡೋದ್ ಕೇಳಿದೆ ಅಂದ್ರ ಮಂದಿ ನನ್ನ ಬಗ್ಗೆ ತಪ್ಪು ತಿಳ್ಕೊಂಡರು.
ಹೌದನ? ತಡಿ ಹಂಗಾರ ನಮ್ಮ ಅಕ್ಕನ ಕೇಳ್ತಾನೆ. ಆಕೆ ಹ್ಞೂ ಅಂದ್ಲ ಅಂದ್ರೆ ಇಲ್ಲೇ ತರಿಸುವಂತಿ. ಮತ್ತು ಪಾಪ ಬಸ್ಸಿಗೆ ಅಡ್ಡಾಡೋದು ಕಷ್ಟ ತಪ್ತೈತೆ ಆಕೆಗೆ.
ಇರ್ಲಿ ತಗಳ ಮಾದೇಶ, ನನಗೆ ಎಲ್ಲ ಕೇಳ್ತು. ಇರ್ಲಿ ತಗ, ಮತ್ತೆ ಇಲ್ಲೇ ತರ್ತಾನೆ ಅಂದ್ರೆ ನಮಗೂ ಹಗರ ಆತಲ್ಲ, ಹೋಗೋದು ಬರೋದು ಖರ್ಚು ಉಳಿತು. ಮತ್ತೆ ಸುಮ್ಮನೆ ಅಲ್ಲಿ ಹೋದ್ಮೇಲೆ ಅಂಗಡಿಗೆ ಹೋಗ ಹೋಟ್ಲಿಗೆ ಹೋಗ ಅನ್ಕಂತ ನೀನು ನಾಲ್ಕು ಬಿಲ್ ಜಾಸ್ತಿ ಖರ್ಚಾಕದ್ವಾ, ಹಗರ ಆತಲ್ ತಗ, ತರುವಲ್ ನಾಕಿಲ್ಲೇ. ಅಯ್ಯ ಲಲಿತಕ್ಕ ಬೇಡವಾ, ಇಲ್ಲೇ ಸೀರೆ ತಂದೆ ಅಂದ್ರೆ ಇವನು ಎಣೀಸಿ ನಾಲ್ಕು ತಂದಿರ್ತಾನ, ಅದ್ರಾಗ ತಗೋಬೇಕು. ಮತ್ ಬೇರೆ ತರ್ಸಂದ್ರ ತರ್ಸಂಗಿಲ್ಲ. ಬ್ಯಾಡ ನಡಿ, ಅಂಗಡಿಗೆ ಹೋಗೋಣ. ಏನು ಸೀಮೆಗೆ ಇಳ್ದಿ ಒಂದ ಒಂದ ಅಂಗಡಿ ಐತೆ ನನ್ನಂಗೆ ಮಾಡ್ತಾನ. ಹೂನ ಅದು ಅಲ್ದ 4 ರೂಪಾಯಿ ಬಿಡಂಗಿಲ್ಲ ಈಗ, ಮೊದ್ಲೇನಂಗಿಲ್ಲವ ಇವನು ಸೇಟ್. ಹಾ ಜಗ್ಗ ತುಟ್ಟಿ ಹೇಳ್ತಾನ, ಅದ್ರಾಗ ಡಿಸ್ಕೌಂಟ್ 10% ಅಷ್ಟೇ ರೀ ಅಂತಾನ. ನಮಗ್ ನೋಡಿದ್ರ ಆ ಡಿಸ್ಕೌಂಟ್ ಪಸ್ಕೌಂಟ್ ಗಾವಾಗೋದಿಲ್ಲ. ನಾವು ಕೇಳಿದ ರೇಟಿಗೆ ಒಂದ್ ರೇಟ್ ಹೆಚ್ಚು ಕಮ್ಮಿ ಮಾಡಿ ಕೊಟ್ರೆ ಸಯ್ಯವ. ಇವನ್ ಹಂಗಲ್ಲ, ಈಗ ಬಾರಿ ಕಲ್ತಾನ. ಬ್ಯಾಡ್ ನಡಿ, ನಮಗೆ ಎದಕ್ ಬೇಕು ಇವನ್ ಅಂಗಡಿ ಬಟ್ಟಿ? ಏನ ಬೇರೆ ಊರಾಗ ಯಾವ ಅಂಗಡಿ ಇಲ್ಲನ ನಮಗ್ ತಗೊಳಕ? ಹೌದಾ, ಹಂಗಂತೀರಿ? ಮತ್ತೇನ್ ಮಾಡದ ಈಗ?
ಇಲ್ಲಿ ತಗೊಳ್ರಿ ಅಕ್ಕರ, ಸೀರೆ ಭಾಳಷ್ಟು ತರಿಸ್ತೇನಂತ. ನಿಮ್ಗೆ ಎಂತ ಬರ್ತಾವ ಅಂತ ಮನಸ್ಸಿಗೆ ಬಂದಂತ ಸೀರೆ ತಗೋರಿ. ಆದ್ರೆ ರೇಟು ಹೆಚ್ಚು ಕಮ್ಮಿ ಹಾಕಿ ಕೊಡ್ತಾನೆ ತಗೋರಿ. ಡಿಸ್ಕೌಂಟ್ ಪಸ್ಕೌಂಟ್ ಎಲ್ಲ ಬೇಡ ಬೇಡ ಅದು.
ಸರಿ ತಗಲ್ಲ ತಕ, ಹಂಗ ಡಿಸ್ಕೌಂಟ್ ಇಲ್ಲ ಅಂತಾನ, ಒಂದ್ ರೇಟ್ ಮಾಡ್ಕೊಂಡು ತಗೊಂಬಿಟ್ರಕ ಸುಮ್ಮನೆ ಇಲ್ಲೇ. ಹ್ಞೂ ಸರಿ ತಗೊಳಪ್ಪ, ತರಸ್ ಮತ್ತೆ ಸೀರೆಗಳು.
ನನಗೆ ಗೊತ್ತಿತ್ತಲ್ಲ ನಮ್ಮ ಅಂಗಡಿ ವ್ಯಾಪಾರ ಬಿಟ್ಟು ನೀವು ಮುಂದಕ್ಕೆ ಹೋಗಂಗಿಲ್ಲ ಅಂತಂದು. ಅದಕ್ಕೆ ನಮ್ಮ ಹುಡುಗ ಫೋನ್ ಮಾಡಿ ಹೇಳೇನಿ, ಈಗ ಬಂದ ಬಿಡ್ತಾನ ಅವ್ನು ಸೀರೆ ತಗಂದು.
ಯಾವ ಎಲ್ಲಾರು ನೀವು ಸೀರೆ ತಗೊಳಕತ್ತೀರಿ, ನನಗೂ ಹೊಸ ಬಟ್ಟೆ ಬೇಕು. ನಾವು ಹೊಸ ವರ್ಷಕ್ಕ ಶಾಲ್ಯಾಗ ಪಾರ್ಟಿ ಮಾಡಕತ್ತೀವಿ ಅದಕ್ಕ. ಅಲ್ಲ, ನಿನಗೆ ಎದಕ್ ಬಟ್ಟೆ ಈಗ? ಹೊಸ ವರ್ಷಕ್ಕ ಪಾರ್ಟಿ ಮಾಡ್ತಾನಂತ ಪಾರ್ಟಿನ. ಹೊಸ ವರ್ಷ ಏನ ನಮ್ಮ ಹಬ್ಬೇನ? ಅದೇನ ಇಂಗ್ಲೀಷ್ನರ ಹಬ್ಬ ಅಂತ ಬಿಡು, ಹೋಗ್ಲಿ. ಅದಕ್ಕೇನ್ ಪಾರ್ಟಿ ಮಾಡೋದೈತಿ? ನಾಳೆ ಉಗಾದಿ ತಗೋ ಅಂತ ಬಿಡು. ಅಷ್ಟಕ್ಕ ನಿಮ್ಮವ್ವೇನ ತಾನ್ ತಗೊಳಕತ್ತಿಲ್ಲ, ಏನ ಅವ್ರ ತಮ್ಮ ಕೊಡ್ಸಕತ್ತೇನ ಅಂತೇಳಿ ತಗೊಳಕತ್ತಾಳ. ನೀನ್ ಬಂದ್ಬಿಟ್ಟಲ್ಲ ಹಂಗ ನೀವು ಸೀರೆ ತಗೊಳಕತ್ತೀರಿ ಅಂತಂದು. ಹೌದಾ ಸೊಮ್ಮೆ, ನಾಳೆ ಉಗಾದಿ ಕೊಡಿಸ್ತಾನಂತ ಬಿಡು. ನಿಮ್ಮ ಅಪ್ಪ ಹೇಳಿದೆ ಅಂದ್ರ ಚಲೋವು ಹುಡ್ರು ಅರ್ಬಿ ಸಿಗ್ತಾವಲ್ಲ, ಆ ಅಂಗಡಿ ಕರ್ಕೊಂಡು ಹೋಗಿ ಎಂತ ಬೇಕಂತ ಅರ್ಬಿ ಕೊಡಿಸ್ಕೊಂಡ್ ಬರ್ತಾನ. ಈಗೇನ್ ಮಾಡ್ತಿ ಬಿಡು, ಬೇಡ.
ನನಗೆ ಬಟ್ಟೆ ಬೇಕಾ?
ಲಲಿ, ಗೋಡೆ ಮ್ಯಾಗೇನು ಹಲ್ಲಿ? ನೀನು ಒಬ್ಬಾಕೆ ಸೀರೆ ತಗೊಂಡು ಕುಂದ್ರಬೇಡ. ಹಾಂ, ಮನ್ಯಾಗ ನಾನು ಒಬ್ಬಾಕೆ ಅದ ನಿನ್ನ ನೆನಪು ಹಾರಬೇಡ. ನಾಳೆ ಜಾತ್ರೆ ಬಂತು, ದೇವಿಗೆ ಏರ್ಸಕ್ ಬರ್ತೈತಿ. ಒಂದು ಹೆಚ್ಚಿಗೆನ ತಗ ಸೀರೆನ ಇರ್ತಾವು. ಸೀರೆ ಏನು ಕೆಡ್ಸಂಗಿಲ್ಲ, ಅವೇನು ಹುಳೆ ವರ ಅಲ್ಲ, ಕೊಳೆ ವರ ಅಲ್ಲ.
ಇದು ಏನಪ್ಪ, ನಮ್ಮ ಅಕ್ಕಗೆ ಬಟ್ಟೆ ಕೊಡ್ಸೋಣ ಅಂತ ನಾ ಬಂದು ಇಲ್ಲಿ ನೋಡಿದ್ರೆ ಮನೆ ಮಂದಿ ಎಲ್ಲರೂ ಬಟ್ಟೆ ಕೇಳಕತ್ತಿದ್ರಲ್ಲ, ಏನು ಮಾಡಲಿ? ಇಲ್ಲ ಅಂದಿಯಾ ಪ್ರೆಸ್ಟೇಜು ನಂದು ಮರ್ಯಾದೆ ಕಮ್ಮಿ ಆಕತಿ. ಏನು ಮಾಡ್ಬೇಕಾತು? ಹೋದ್ರು ಹೋಗೋಲ್ಲ ರೊಕ್ಕ, ರೊಕ್ಕದ ಮಕ ನೋಡಬಾರ್ದು, ಮರ್ಯಾದೆ ಮರ್ಯಾದೆ ಮುಖ್ಯ ನನಗೆ.
ಅಲ್ಲ ಅಲ್ಲ ಅಲ್ಲ, ನೋಡ ಶರಕ್ಕ, ಈ ಮುದುಕಿ ಎಷ್ಟರ ಮಟ್ಟಿಗೆ ಬೆರಿಕೆ ಐತಿ ಅಂತಂದು. ಆ ಲಲಿತಕ್ಕ ಅರ್ಬಿ ತಗಂತಾನೆ ಅಂದ್ರ, ಏ ಅವನೇನ್ ಮಾಡ್ತಿ, ಬಟ್ಟೆ ಹಾಕಿದ ಕೈ ಬರಗೈ ಅಂತ ಎದಕ್ ರೊಕ್ಕ ಖರ್ಚು ಮಾಡ್ತಿದಿ, ಇದ್ದ ಉಟ್ಟ ಹರಿ ಅಂತಂದು ಲಲಿತಕ್ಕ ಅಷ್ಟು ಜೋರ್ ಮಾಡ್ತಾಳ. ಈಗ ನೋಡು ಪುಕ್ಷಟೆ ಅಲ್ಲ, ಆಕಿ ಸಂಕಟ ಎದ್ಬಿಟ್ಟತಿ, ಸಸಿ ಒಪ್ಪಿಗೆ ತಗಂತಾಳನ ಅಂತಂದು ಅದಕ್ಕೆ ಒಂದ್ ಸೀರೆ ಹೆಚ್ಚಿಗೆನ ತಗ ಅಂತ ಹೇಳಕತ್ತಾಳ. ಇದ್ರ ಇಂತರ ಇರ್ಬೇಕು ಬಿಡು ಮುದುಕಿಯರು. ಹೋಲ್ ಬಿಡ್ಲೆ, ನಮಗೆ ಎದಕ್ಕೆ? ಇವ್ರು ಕೊಡ್ಸರ ಆಯ್ತು ತಗೊಳಕಿ. ಹಿಂಗ ರೇಖ ಮಾಡ್ಕೆಲ್ ಬಿಡು. ಅಷ್ಟಕ್ಕನ ನೀನು ಪುಕ್ಷಟೆ ಅಲ್ಲ ನೀ ತಗೊಳಕತ್ತಿರೋದು, ಸುಮ್ಮನೆ ಆ ಮುದುಕಿಗಂತಿಯಲ್ಲ, ಆಕೆದ್ ಮಾಡ್ಯಾಳ ನಿನಗೆ? ನೀನೇನಾ ಶರಕ್ಕ ಗೆಳತಿ ಅಂತಂದು ಒಂದು ಮಾತು ಅಂದೆ ಅಂದ್ರೆ ನನ್ನ ಬುಕ್ಕ ಬಂದೆಲ್ಲ. ಬ್ಯಾ ಬಿಡವ, ಸುಮ್ಮನೆ ತಗ, ನೀ ತಗೊಳಂಗಲ್ಲ ನನಗ ಅಸಹ್ಯ ಮಾಡಬಾರ್ದು ಮಂದ್ಯಾಗ. ಮತ್ತೆ ಸಮ ಹೇಳಿದ್ ಕೇಳ್ಬೇಕು, ಹಂಗ ಹಠ ಮಾಡಬಾರ್ದು. ನಮ್ಮಪ್ಪ ಶಾಣ ಅಲ್ಲ, ಹೋಗು. ನಿಮ್ಮಪ್ಪ ತಿಂಡಿ ತಂದಿಟ್ಟನ ಇವತ್ತು ಹೋಟ್ಲಾಗಿದ್ದ, ತಿಂದು ಆಡು ಹೋಗಪ್ಪ. ನಾನೆಲ್ಲ ಹೋಗೋದೆ ಹಬ್ಬಕ್ಕ ಚಲೋ ಅರ್ಬಿ ಕೊಡಿಸ್ತೇನಂತ ಹೋಗು. ಹಿಂಗ ಹಠ ಮಾಡ್ಕೊಂತ ನಿಲ್ಬಾರ್ದು. ಬೇರೆ ಬೇರೆ ಹೆಂಗ ಅಂತ ಯಾವಾಗ ನೋಡಿದ್ರು ಆಗ್ತದ. ನೀವ ತಗರಿ, ನೀವ ಊಟಗರಿ.
ಸೌಕರ್ಯ, ಸೀರೆ ಗಂಟು ಒಳಗೆ ತರ್ಬೇಕಾ ಇಲ್ಲೇ ಇಳಿಸ್ಬೇಕ್ರಿ?
ಹಾ, ಒಳಗ್ ತಂಬರ ತಂಬ, ಇಲ್ಲಿ ಇದು ಐತ್ ನೋಡಿ, ಇಲ್ಲಿ ಸೋಫಾ ಮ್ಯಾಗ ಇಡು. ನಾ ಕೇಳ್ದಂಗ ಒಂದೊಂದ ಸೀರೆ ತೆಗೆದು ಕೊಡು ಏನ.
ಹ್ಞೂ ರೀ ಸಕೋರ.
ಕುತ್ಕಂದಾರ ಕುತ್ಕರಲ್ಲ ಕೆಳಗ, ನಿಂತ್ಕಂದ ನೋಡೋದನ? ಏ ಕುತ್ಕಂತವೇ ಹಂಗೆ ಏನಿಲ್ಲ.
ನೋಡ್ರಿ ಅಕ್ಕರ, ಸೀರೆಗಳು ನಿಮಗೆ ಎಂತ ಬೇಕಂತ ಸೀರೆ ಅದಾವು. ಇದು ನೋಡ್ರಿ, ಪಿಂಕ್ ಬಾರ್ಡ್ರ್, ಯೆಲ್ಲೋ ಕಲರ್, ಭಾರಿ ಅಂದ್ರೆ ಭಾರಿ ಕಾಣಿಸ್ತೈತ್ರಿ ಇದು ಸೀರೆ. ಉಟ್ರಿ ಅಂದ್ರ ನಾಲ್ಕು ಮಂದಿ ನೀವ ದಿಗ್ಗು ಬರಂಗ್ ಕಾಣಿಸ್ತೀರಿ ನೋಡ್ರಿ ಅಕ್ಕರ. ತಗರಿ ಅಕ್ಕರ, ಇದನ್ನ ನೋಡ್ರಿ, ಇದು ಹಸಿರು ಬಾರ್ಡರ್ ರೀ, ಒಳಗ ಪಿಂಕ್ ಐತ್ರಿ, ಪಿಂಕು ಸ್ವಲ್ಪ ರೆಡ್ ಬರ್ತೈತಿ, ಭಾರಿ ಮಸ್ತ್ ಕಾಣ್ತೈತಿ ನೋಡ್ರಿ ಅಕ್ಕರ ಸೀರೆ. ಭಾರಿ ಹೇಳ್ ಮಾಡಿಸ್ದಂಗ ಆಕತ್ ನಿಮ್ ಬಣ್ಣಕ್ಕ ಅದಕ್ಕ ಸೀರೆನ.
ಅಡ್ಡಿ ಇಲ್ಲ ನೋಡ್ಲಲ್ತಕ, ಸೀರೆ ಚಂದ ಅದಾವು. ಅದೇ ತೋರಿಸ್ರಿ ಅಣ್ಣಾರ, ಇದಕ್ಕಿಂತ ಅದ ಯಾಕ ಬಗ್ ಬಗ್ ಅನ್ನಕತೈತಿ ಸೀರೆ?
ಹಾ, ಈ ಸೀರೆ ಇದು ಒಳಗ ಹಸಿರು ಐತ್ರಿ, ಬಾರ್ಡರ್ ರೆಡ್ ಐತಿ. ಈ ಸೀರೆ ಆ ಸೀರೆ ಕಾಂಬಿನೇಷನ್ ನೋಡ್ರಿ, ಇದ್ರಾಗ ಒಂಚೂರು ಹಳದಿನೂ ಮಿಕ್ಸ್ ಆಕತ್ರಿ. ನೀವು ತಗೊಂಡ್ರಿ ಅಂದ್ರ ಮೂವರು ಜನಕ್ಕನ ಸೇಮ್ ನೋಡ್ರಿ ಅಕ್ಕರ, ಹೇಳ್ ಮಾಡಿ ಸರ್ ನನ್ನಂಗ ಒಂದಕ್ಕಿಂತ ಒಂದು ಈ ಸೀರೆನ ಕಲರ್ ಅದ್ರಾಗ ಆ ಕಲರ್ ಇದ್ರಾಗ ಮಸ್ತ್ ಕಾಣಿಸ್ತಾವ ನೋಡ್ರಿ. ಹೇಳ್ ಮಾಡಿಸ್ದಂಗ ಮ್ಯಾಚಿಂಗ್ ಕಾಣಿಸ್ತಾವ ಸೀರೆಗಳು. ಆಮೇಲೆ ಈ ಸೀರೆಗೆ ಪೀಕೋ ಮಾಡ್ಸೋದೇನು ಅವಶ್ಯ ಇಲ್ರಿ, ಇದಕ್ಕೆಲ್ಲವಕ್ಕೂ ಕುಚ್ಚು ಬರ್ತಾವ್ರಿ, ರೆಡಿನ ಬರ್ತಾವ ಕುಚ್ಚ. ನೀವು ಮತ್ತೆ ಹೆಚ್ಚಿಗೆ ರೊಕ್ಕ ಖರ್ಚು ಮಾಡಿ ಕಟ್ಟಸೋ ಅವಶ್ಯ ಇಲ್ರಿ ಅದಕ್ಕೆ.
ಹೌದೇನಪ್ಪ? ಅಡ್ಡಿ ಇಲ್ಲ ಬಿಡು, ಸೀರೆ ಚಂದ ಅದಾವು. ಇನ್ನೊಂದು ಬೇರೆ ತೆಗಿಯಪ್ಪ ನೋಡೋಣ.
ಲಲಿತಕ್ಕ, ಈ ಸೀರೆ ಭಾಳ ಚಂದ ಐತೆ, ನಾನ ತಗಂತೇನೆ ಇದನ್ನ. ಹಳದಿ ಕಲರ್ ಮಸ್ತ್ ಕಾಣಿಸ್ತೈತೆ ನನಗೆ. ತಗೊಳಲಿ, ಯಾರು ಬೇಡ ಅಂತಾರ. ರೇಟ್ ಕೇಳಂತಡಿ ಎಷ್ಟ ಏನು ಅಂದಂಗ. ಇವು ರೇಟ್ ಏನಪ್ಪ ಸೀರೆವು? ಎಲ್ಲ ಒಂದ ಸೇಮ್ ಅಂತಿದಿ, ಮತ್ತು ಮೂರು ಒಂದ ರೇಟ್ ಕಾಣ್ತತಿ ಇವು.
ಹಾ ಹೌದ್ರಿ ಅಕ್ಕರ, ಮೂರು ಒಂದ ರೇಟ್ ರೀ. ನೀವು ಒಂದೊಂದ ತಗೊಂಡ್ರಿ ಅಂದ್ರ ಒಂದೊಂದಕ್ಕೆ 1500 ರೂಪಾಯಿ ಬೀಳ್ತೈತ್ರಿ. 1500 ಅಂದ್ರ 4,500 ರೂಪಾಯಿ ಆಕತ್ರಿ. ಇವು ಮೂರು ಒಂದ ಸಲಕ್ಕ ಸೇರ್ಸಿ ತಗೊಂಡ್ರಿ ಅಂದ್ರ ಆಫರ್ ಒಳಗೆ ಬರ್ತಾವ ನೋಡ್ರಿ ಇವು. ಇವು ಕಾಂಬೋ ಅಂತಂದ್ರಿ ಆಫರ್ ಇದು. ಏನಿಲ್ಲ ಅಂದ್ರೆ ನಿಮಗೆ 1,500 ರೂಪಾಯಿ ಉಳಿತೈತ್ರಿ. 1,000 ರೂಪಾಯಿ ಒಂದ್ ಸೀರೆ ಬೀಳ್ತಾವು ಮೂರು ತಗೊಂಡ್ರೆ.
ಅಯ್ಯ, ಅದೇ ಯಾಕೆ ಹಂಗ? ನೀ ತೀರ ಹೇಳವಪ್ಪ. ಏನ್ ಅದ್ರಾಗ ಏನೈತಿ? ಕೊಂಬು ಇಲ್ಲ, ಕೊಳಗನ ಇಲ್ಲ, ಏನಿಲ್ಲ ನೋಡು. ಎರಡು ಸೀರೆ ತಗಂತೇವಿ. ನೋಡ್, ರೇಟ್ ಹಾಕಿ ಕೊಡು. 1000 ರೂಪಾಯಿ ಎಲ್ಲ ಆಗಂಗಿಲ್ಲ.
ಇಲ್ರಿ ಅಕ್ಕರ, ನಮಗ ಹಂಗೆಲ್ಲ ಗೀಟಂಗಿಲ್ಲ. ಇವು ಕಂಪ್ನಿಗೆ ಹೇಳೋದಿರ್ತಾವ್ರಿ ನಾವು, ಕಾಂಬೋ ಒಳಗೆ ಬಿಟ್ಟದ ಸೀರೆಗಳ ರೇಟ್ ಇಷ್ಟಿಷ್ಟಕ್ಕ ಮಾರೇವಿ ಅಂತಂದು ತೋರ್ಸೋದಿರ್ತೈತಿ. ಹೆಚ್ಚು ಕಮ್ಮಿ ಹಂಗೆ ಕೊಡಾಕ್ ಬರಲ್ರಿ. ಅದಕ್ಕೆ ನೋಡ್ರಿ, 1000 ರೂಪಾಯಿ ಬೀಳ್ತೈತಿ. ಒಂದ್ ಸೀರೆ ತಗೊಂಡ್ ಇಟ್ಕರ್ರಿ, ಮನೆಗೆ ಯಾರ ಬಂದ್ರ ಹೋದ್ರ ಕೊಡಾಕನ ಇರ್ತೈತಿ. ಮತ್ ಸೀರೆ ಇದ್ರೇನ್ ಕೆಡ್ಸಂಗಿಲ್ಲಲ್ರಿ. ಮತ್ ಅವಾಗ ಯಾರ ಬಂದಾಗ ದಡಗ್ನ ಅಂಗಡಿ ಹೋಗೋದ್ ತಪ್ತೈತಿ ನಿಮಗ.
ಆತಪ್ಪ, ನೋಡೋಣಂತ. ಇನ್ನೊಂದು ಸೀರೆ ತೆಗಿ.
ಹಾ ಕೊಟ್ರಿ ಅಕ್ಕರ. ತಮ್ಮ, ಅಲ್ಲಿದ ನೋಡು, ಅದೇ ಅದ ಅದ ಆನಂದ್ ಕಲರ್ ಇಂದ ಐತಲ್ಲ, ಅದು ಒಂದ್ ಕೊಡು. ಇನ್ನೊಂದ್ ಐತಿ ನೋಡು ಅದ್ರ ಕೆಳಗ, ಹಾ ಅದನ್ನ ಕೊಡು.
ಹಾಂ, ಕೊಟ್ರಿ ಸೌಕರ.
ಅದು ನಿಮ್ಮ ಕೈಗಿಂದ ಕೊಡ್ರಿಲ್ಲ ಅಣ್ಣಾರ, ಮೆಹಂದಿ ಕಲರ್ ಇದ್ದು ಯಾಕ ಚಂದ ಕಾಣಕತ್ತೈತೆ ಅದು.
ಹಾ ತಗರಿ ಅಕ್ಕರ. ಈ ಸೀರೆ ಕಮ್ಮಿ ಬೀಳ್ತೈತಿ ನೋಡ್ರಿ ರೇಟ್. ನೀವು ಕೈಯಾಗ ಹಿಡಿದ್ರಲ್ರಿ ಆ ಸೀರೆಗಿಂತನೂ ಇದು ಒಂದು 300 ರೂಪಾಯಿ ಕಮ್ಮಿ ಆಕತ್ರಿ. ರೇಖ ಬೇಕಾದ್ರೆ ರೇಟ್ ಒಂದು ಹೆಚ್ಚು ಕಮ್ಮಿ ಮಾಡ್ಕೊಡ್ತೇನ್ರಿ ಇದಕ್ಕೆ. ಆ ಮೂರು ಸೀರೆಗೆ ಮಾತ್ರ ರೇಟ್ ಹೆಚ್ಚು ಕಮ್ಮಿ ಮಾಡಕ್ ಬರಲ್ರಿ.
ಅಯ್ಯ ಸೇಟು, ಮೊದ್ಲು ಸೀರೆನಾರು ತೋರಿಸಯಪ್ಪ, ಬರೀ ರೇಟ್ ರೇಟ್ ಅಂತೀಯಲ್ಲ. ಏ ಏನ ಮತ್ತೆ ಅದಕ್ಕೆ ನಿನ್ನ ಅಂಗಡಿ ಬರಂಗಿಲ್ಲ ಅನ್ನೋದು ನಾವು.
ಏ, ಇಲ್ರಿ ಅಕ್ಕರ, ಹಂಗೆಲ್ಲ ಏನ್ ತಿಳ್ಕೊಬೇಡ್ರಿ ನೀವು. ಬಂದ್ರೆ ಕೊಡ್ತಾನೆ. ನೀವು ಕೇಳಕ್ಕಿನ ಮುಂಚೆ ಹೇಳಿಲ್ರ ಈ ಸೀರೆ ರೇಟ್ ಕಮ್ಮಿ ಆಕತ್ ನೋಡ್ರಿ ಅಂತಂದು. ಹಂಗೆಲ್ಲ ಏನಿಲ್ರಿಪ್ಪ, ಎಲ್ಲರಿಗೂ ಒಂದೇ ರೇಟ ಮಾರ್ತೇನ್ರಿ ನಾನು. ಕೇಳಿ ನೋಡ್ರಿ, ನೀವೇನ್ ಹೊಸಬ್ರಲ್ಲ ಏನಲ್ಲ ನಮ್ಮ ಅಂಗಡಿಗೆ. ನಾನು ಸುಮ್ಮನೆ ಮತ್ತ ಅಂಗಡಿ ಬರೋದ್ ಬಿಟ್ಟು ಬೇರೆ ಕಡೆ ಹೋಗ್ಬಾರ್ದಲ್ಲ ನಮ್ಮ ಊರಂಗ್ ಗಿರಾಕಿ ಅಂತಂದು ಮನೆಗೆ ಕರೆಸೇನಷ್ಟ ಸೀರೆಗಳ್ನ.
ಲಲಿತಕ್ಕ, ನನಗೆ ಈ ಸೀರೆನ ಮನಸ್ಸು ಬಂತ, ನನಗೆ ಇವು ಎರಡೇ ಇರಲಿ. ಅಲ್ಲಲ್ಲಿ ಎರಡು ಇರಲಿ ಮೂರು ಇರಲಿ ಅಂದ್ರೆ ಹೆಂಗೆ? ಪಾಪ ಕೊಡ್ಸರಿ, ಏನು ಅನ್ಕೋಬೇಡ. ಅಷ್ಟಕ್ಕೂ ನಾವು ತಗೊಳ್ಳೋದಾದ್ರ ಸಹಿಯವ. ಆ ಹುಡುಗ ಕೊಡ್ಸಾಕತ್ತೈತಿ, ಏನೋ ಹೋಗ್ಲಿ, ಒಂದು ರೇಟಿನ ತಗ ಸಾಣದ. ನಾನು ದೊಡ್ಡ ರೇಟಿಂದ ಹಿಡಿಯೋದಿಲ್ಲ. ಏನೋ ಅವ್ನು ಕೊಡಿಸ್ತಾನ ಅಂದ್ರೆ ಪಾಪ ತಗೊಳಕ್ ನಮ್ಮ ಮಾನ್ಯತೆ ಬೇಡನ. ಹಂಗ ಏನಪ್ಪ ಬೇಡ ಅಂದ್ರೆ ಅವ್ನು ಬೇಸರ ಮಾಡ್ಕೊಂತಾನ ಅಂತಂದು ಕರ್ಸೇನಿ. ಇವನ್ನ ನಾನು ರೊಕ್ಕ ಕೊಟ್ಟು ತಗಂತೇನವ? ಏನು ಒಂದು 500 ರೂಪಾಯಿ ಭಾಳ ಅಂದ್ರೆ 400-500 ರೂಪಾಯಿದಾಗ ಒಂದು ಪತ್ಲ ತಗಂದು ಕಳಿಸ್ತಾನೆ ಪಾಪ. ಅವ್ನಿಗೆ ಯಾಕೆ ವಜ್ಜಿ ಮಾಡೋದು, ಹೌದಲ್ಲ? ಅಯ್ಯ ಲಲಿತಕ್ಕ, ನೀನಂತೂ ತೀರಾ ವಿಚಾರ ಮಾಡಕ್ಕೆ. ನೀ ಏನು ಅವನೇನು ಕೇಳಕ್ಕೋಗಿ ನನ್ನ ಸೀರೆ ಕೊಡಿಸ್ಬಾರಪ್ಪ ಅಂತಂದು, ಅವನಾಗಿ ಮೇಲ್ ಬಿದ್ದು ಬಂದಾನ ಕೊಡಿಸ್ತೇನೆ ಅಂತಂದು. ಸುಮ್ಮನೆ ತಗ, ಏನಾಗೋದಲ್ಲ. 300-400 ರೂಪಾಯಿ ತಗಂದ್ರೂ ಸೀರೆನ, 2000 ರೂಪಾಯಿ ತಗಂದ್ರೂ ಸೀರೆನ ಅಂತಾರ. ಮತ್ತೆ ಏನು ಏ ಇಲ್ಲಿ ಬಿಡು ತಗಂದಲ್ಲ ಅಂತಾರನ. ಅದಕ್ಕೆ ಚಲೋದ ತಗ, ಏನಾಗೋದಲ್ಲ. ಏನು ಅವನೇನು ಹಗಲೆಲ್ಲ ಮದುವೆ ಆಗೋದು ಕೆಟ್ಟಲ್ಲ, ಒಂದ್ಸಲ ಜೀವನದ ಮದುವೆಗೇನ ಕೊಡ್ಸಕತ್ತೇನ.
ಇವ್ರದ್ದೇನು ಸೀರೆ ವ್ಯಾಪಾರ ಈಗ ಮುಗಿಯಂಗೆ ಕಾಣಲ್ಲ. ನಾ ಹೊರಗೆ ಹೋಗಿ ಒಟ್ಟು ಚಾನಾರ ಕುಡಿದು ಬರ್ತಾನೆ ಇವ್ರ ವ್ಯಾಪಾರ ಮುಗ್ಸೋ ತನಕ. ಯಾಕ ನಿಮಗೆ ಎಂಥ ಸೀರೆ ಬೇಕಂತ ತಗರ್ರಿ, ರೊಕ್ಕ ಎಷ್ಟಾತಂತ ಹೇಳ್ರಿ, ನಾನು ಸೀಟಿಗೆ ಕೊಟ್ಬಿಡ್ತಾನೆ ಅಂತ. ನಾನು ಒಟ್ಟು ಹೊರಗೆ ಹೋಗಿ ಬರ್ತಾನೆ.
ಇವನೇನ್ ಲೇ ಸುಮ್ಮಿ, ಸೀರೆ ಕೊಡಿಸ್ತಾನೆ ಅಂತಂದು ಎಲ್ಲರಿಗೆ ಹುಯ್ಯಿ ಅನ್ನಂಗೆಲ್ಲ ತರಿಸಿ ಈಗ ಹೊರಗೆ ಹೊಕ್ಕನೆ ಅಂತಾನಲ್ಲ, ಹೊಳ್ಳಿ ಬಂದು ರೊಕ್ಕ ಕೊಡ್ತಾನ ಏನು ಮತ್ ನಾ ನಿಮ್ಗೆ ಕೊಡಕಸ್ತಾನ ನೋಡು. ಹ್ಞೂ ಸರಿ ತಗೊಳಪ್ಪ, ಹೋಯ್ ಬಾ ನೀನು. ಹಾಂ ಹೇಳ್ತೇವಂತ ಆಮೇಲೆ.
ಬೆಳ್ಳುಳ್ಳಿ ಏನು ಲೇ ಇದು, ಮನ್ಯಾಗ ಸೀರೆ ಅಂಗಡಿ ತೆಗೆದ್ಬಿಟ್ಟಿರಲ್ಲ, ಸೀರೆ ಅಂಗಡಿ ಹೋಕ್ಕವೆ ಅಂತಂದು ಯಾಕ ಕಾಣವಲ್ಲ ನಿಮ್ಮ ತಮ್ಮ ಓಡಿ ಹೋದ್ ನಾನು ಎಲ್ಲರಿಗೆ ಹೆದರ್ಕೆಂದು ಇಷ್ಟಕ್ಕೊಂದು ಸೀರೆ ಕೊಡಿಸ್ಲಾರ್ದ.
ಅಯ್ಯ ನೀವೊಂದು ಬರೀ ಏನೇನ್ರ ಮಾತಾಡ್ತೀರಿ. ಆ ಹುಡುಗ ಇಲ್ಲ ಹೊರಗೆ ಹೋಗಿ ಬರ್ತಾನೆ ಅಂತಂದು ಹೋಗೈತಿ, ಯಾಕಾರ ಹೋಗಿದೈತು ಕಾಲ್ ಮಾಡ್ಯ ಪಾಲ್ ಮಾಡ್ಯಾಕ. ಅದ್ ನೀನು ನಮ್ಮಿದ್ರೆ ಹೇಳೋಕ್ಕ ನೀನು ಒಳ್ಳೆ ಬರ್ತೇವಿ, ಎಷ್ಟು ಕೊಡ್ಬೇಕು ಏನಂತ ಹೇಳಕ್ಕ, ನಾ ಅವನಿಗೆ ಸೀಟಿಗೆ ಕೊಡ್ತಾನೆ ಅಂತ ಒಂದನ್ ರೊಕ್ಕನ. ನಾವು ಸೀರೆ ಒಂದು ತಗೊಳ್ಳೋದಷ್ಟೇ ಕೆಲಸ ಈಗ. ನೀವಂತ ಏನ್ರ ಮಾತಾಡ್ತೀರಿ.
ಹೌದನ? ಹ್ಞೂ ಸರಿ ತಗ. ಅಂದಂಗೆ ಭಾರಿ ಅದೇ ನೋಡ್ಲಿ ಸೇಟ್, ಒಂದ ಒಂದು ಮಾತು ಅಂದೆ ಹಿಂಗೆ ದಾವಣಗೆರೆ ಹೊಂಟಾರ ಸೀರೆ ತಗೊಳಕ ಅಂತಂದು, ನೀನು ಸೀರೆ ಅಂಗಡಿನ ಮನೆಗೆ ತಂದುಬಿಟ್ಟು ಬಿಡಪ್ಪ, ವ್ಯಾಪಾರ ಮಾಡ್ರ ಲಕ್ಷಣ. ಹ್ಞೂ ಅಡ್ಡಿ ಇಲ್ಲ ತಗ, ಮಾಡಿ ಮಾಡು. ಸುಮ್ಮನೆ ಒಂದು ಗಾಡಿ ಮಾಡ್ಕ್ಯಂದು ಊರೂರಾಗ ಅಡ್ಡಾಡ್ಬಿಡ್ಲಿಪ್ಪ ಅತ್ತಾಗ, ವ್ಯಾಪಾರ ಹಾಕ ಚಲೋತ್ನಾಗ ನಿನಗೆ.
ನೀವ್ ಹೇಳೋದು ಖರೆ ಐತ್ ಬಿಡ್ರಿ. ಒಂದ್ ಗಾಡಿ ತಗಂದು ಒಂದ್ ರೌಂಡ್ ಅಡ್ಡಾಡ್ಬಿಟ್ರ ಮಸ್ತ್ ವ್ಯಾಪಾರ ಆಕತಿ. ಆದ್ರ ಗಾಡಿ ಹೊಡ್ಕೊಂಡ್ ಓಡಾಡಕ್ ನನಗಾಗಲ್ರಿ, ಅದು ಪಿಸ್ತೂಲ್ರಿ, ಪೈಲ್ಸ್ ಪ್ರಾಬ್ಲಮ್ಮು, ಕುಂದ್ರಕ್ಕಾಗಲ್ಲ ನೀ ಜಾಸ್ತಿ ಹೊತ್ತು. ಹಂಗಾಗಿ ಅಂಗಡ್ಯಾಗಾದ್ರ ನಿಂತ್ಕೊಂಡ ಇರ್ತೇನೆ ನಾನು. ಈಗ ಇಲ್ಲಿ ಎಷ್ಟೊತ್ತಾತ್ ನೋಡ್ರಿ, ನಾ ಬಂದು ಒಟ್ಟ ಕುತ್ಕೋಬೇಕು ಅನ್ನೋ ತಲೆಗ ಬರಲ್ರಿ. ಕುಂತೆ ಮುಗಿದ್ ಹೋತ್ರಿ, ಮಳಿ ಚುಚ್ಚದಂಗ ಆಕ್ಕವ್ರೀಪ. ಹಂಗಾಗಿ ಎಲ್ಲ ಕೈ ಬಿಟ್ಟು ಅಂಗಡ್ಯಾಗ ಕುಂದಿರ್ತೇನ್ರಿ, ಎಲ್ಲ ಆಳಿನ ಮೇಲೆ ವ್ಯಾಪಾರ ಮಾಡಿಸ್ಕೊಂತ. ಇದು ನಿಮ್ಮ ಮನೆ ಅಂದ್ರೆ ಹತ್ರ ಐತಲ್ಲ ಅಂಗಡಿಗೆ, ಅದಕ್ಕೆ ತಗೊಂಬಂದೆ ಅಷ್ಟ.
ರೀ ನಿಮ್ಮ ಮಾತುಕತೆ ಎಲ್ಲ ಆಮೇಲೆ ಇಟ್ಕೊಂತ್ರಿ, ನನಗೊಂದು 1000 ರೂಪಾಯಿ ಕೊಡ್ರಿ ಇಲ್ಲಿ.
ಈಗ ಎದಕ್ಕೆ 1,000 ರೂಪಾಯಿ ನಿನಗೆ?
ಅದು ಇವು ಎರಡು ಸೀರೆ ತಗೊಳಕತ್ತೇನ್ರಿ ಅದಕ್ಕೆ. ಮತ್ತು ಎರಡನ್ನೂ ಆ ಹುಡುಗನ ಮೇಲೆ ಹಾಕ್ಬೇಕೇನು ಖರ್ಚು? ನೀವು ಕೊಡ್ರಿ. ಅವನೇನ ಕೊಡಿಸ್ತಾನ ಅಂದ್ರೆ ನಾ ಎಲ್ಲ ಮುರ್ಕೊಂಡು ಅವನ ಮೇಲೆ ಬೀಳಕ್ಕಾಕತ್ತೇನ? ಮತ್ತು ನಾಳೆ ಊರ ಜಾತ್ರೆ ಐತಿ, ದೇವಿಗೆ ಏರ್ಸಕ್ಕೆ ಒಂದು ಬೇಕಾಕತಿ, ಮತ್ತು ಆ ಹುಡುಗ ಕೊಟ್ಟದ್ದು ನಾ ಉಟ್ಕಂತಾನೆ. ಅದಕ್ಕೆ 1,000 ರೂಪಾಯಿ ಕೊಡ್ರಿ, ಒಂದು ಹೆಚ್ಚು ಕಮ್ಮಿ ಆಗಿದ್ದನ್ನ ಹೊಳ್ ಕೊಡ್ತಾನೆ ಅಂತ.
ಅಯ್ಯಯ್ಯಯ್ಯಯ್ಯ, ಸೀರೆ ಕಂಡು ಬಿಟ್ರೆ ಮುಗಿದು ಹೋತ್ ನೋಡು. ಒಂದು ತಗಳಲ್ಲಿ ಎರಡು ಎರಡು ಸೀರೆ, ಮೂರು ಮೂರು ಸೀರೆ ಎಲ್ಲ ನೆನಪಾಗ್ಬಿಡ್ತಾವ ಇಲ್ಲದು ದೇವ್ರು ಪಾವ್ರು ಎಲ್ಲರಿಗೂ ಹೆಂಗ ಸೀರೆ ಸೀರೆ ಸೀರೆ. ಅದೇನ ಸೀರೆ ಹಬ್ಬ ಏನ, ಮನ್ಯಾಗ ಅಷ್ಟು ಸೀರೆ ಅದಾವು, ಅದ್ರಾಗ ಒಂದು ಉಟ್ಕೋಬೇಕು, ಒಂದು ಈಗ ತಗೊಂಡು ತೆಗೆದಿಡ್ಬೇಕು, ಅದನ್ನು ದೇವ್ರಿಗೆ ಏರಿಸ್ಬೇಕು. ಹಾಂ ಹಾಂ ಹಂಗಲ್ಲ, ಮತ್ತು ದೇವಿಗೆ ಒಂದು ಬೇರೆ, ಈಕಿಗೆ ಒಂದು ಬೇರೆ. ಅಯ್ಯ ರಾಮನೇ.
ಅಯ್ಯ ಅಣ್ಣಾರ, ಹಂಗ ಅನ್ಬಾರ್ದ್ರಿ ದೇವ್ರಿಗೆ ಏರ್ಸ ಸೀರೆಗೆ. ದೇವ್ರು ಶಾಪ ಗೀಪ ಕೊಟ್ರೆ ಏನ್ ಮಾಡ್ಬೇಕ್ರಿ? ವರ್ಷಕ್ಕೊಂದ್ಸಲ ಹಣ್ಣಕಾಯಿ ಮಾಡಿಸಿ ಸೀರೆ ಉಡಿಸ್ಬೇಕ್ರಿ ದೇವ್ರಿಗೆ. ನೀವು ಹಂಗ ಅಂತೀರಲ್ಲ ಪಾಪ, ಲಲಿತಕ್ಕೇನ್ ತಪ್ಪು ಮಾಡ್ತಾಳೇನ್ರಿ?
ಏ ಹೌದು ಹೌದ್ರಿ, ಬರೀ ಹೆಣದೇವ್ರಿಗೆ ಅಷ್ಟ ನೆನ್ಪಾಕೋರಿ. ಯಾಕ್ರಿ ಒಂದು ಪಂಜಿ ಒಂದು ಶರ್ಟು ಇಂಥದ್ದು ಏರ್ಸ್ಬೇಕ್ರಿ? ಹಾಂ, ಪೈಜಾಮ ಅಂತವು ನಮಗೂ ಬರ್ತಾವು. ಯಾ ಗಂಡ ದೇವ್ರಿಗೆ ಒಂದು ಪೈಜಾಮ ಒಂದು ಶರ್ಟು ಏರ್ಸಂಗಿಲ್ಲ ನೋಡ್ರಿ, ಬರೀ ಸೀರೆ ಇಷ್ಟ ಏರ್ಸೋದು ನೀವು. ನಿಮಗೇನು ಅನುಕೂಲ ಐತಲ್ಲ ಅದನ್ನಷ್ಟ ಮಾಡ್ರಿ, ಗಂಡ್ಮಕ್ಳಿಗೆ ಒಟ್ಟ ಏನು ಉಪಯೋಗ ಆಗಿರ್ಬಾರ್ದದು.
ರೀ, ನೀವು ರೊಕ್ಕ ಕೊಟ್ಟಾರ ಕೊಡ್ರಿ, ಬಿಟ್ಟಾರ ಬಿಡ್ರಿ. ಯಾವ ಸೀರೆ ತಗಲ್ಲಿ ಒಂಚೂರು ಹೇಳ್ರಿ ನೋಡಿ.
ಏನು ನಾನು ಹೇಳ್ಬೇಕಾ? ಒಲ್ಲೋ ಮರಾಯ, ನಾನು ಈ ಸೀರೆ ತಗ ಅನ್ಬೇಕಾ? ಏ ಬೇಡ, ಆ ಕಲರ್ ನನ್ನಂತೆ ಐತಿ. ಮತ್ತು ಇನ್ನೊಂದು ತಗ ಅನ್ಬೇಕಾ? ಏ ಅದು ಬೇಡ, ಅದು ಬಾರ್ಡರ್ ಸಣ್ಣದೈತಿ, ಇದು ನನ್ನ ಮನಸ್ಸಿಲ್ಲ. ಹಂಗಾತು ಹಿಂಗಾತು 16 ಹೇಳ್ತಿದ್ದಿ. ಯಾಕೆ ಬೇಕು ನಿನಗೆ? ಯಾವ್ದು ಮನಸ್ಸು ಬರ್ತೈತೆ ಅದನ್ನ ತಗ. ರೊಕ್ಕ ಬೇಡ ಅಂದೆಲ್ಲ, ಚಲೋ ಆತು.